ಬಿಜೆಪಿ ತಾಲೂಕು ಅಧ್ಯಕ್ಷ ರೋಣೂರು ಚಂದ್ರಶೇಖರ್ ಅವರಿಂದ ಸ್ವಗ್ರಾಮ ರೋಣೂರು ಗ್ರಾಮದಲ್ಲಿ ಜೂನ್ 3ರಂದು ನಡೆಯಲಿರುವ ಆಗ್ನೇಯ ಕ್ಷೇತ್ರದ ಚುನಾವಣೆಯ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಂಡಿದ್ದರು. ಶಿಕ್ಷಕರು ಈ ಬಾರಿ ಎನ್ಡಿಎ ಅಭ್ಯರ್ಥಿ ವೈಎ ನಾರಾಯಣಸ್ವಾಮಿ ಬೆಂಬಲಿಸುವ ಮೂಲಕ ಈ ಬಾರಿ ಜಯಶೀಲರನ್ನಾಗಿ ಮಾಡಿ ನಮ್ಮ ಜಿಲ್ಲೆಗೆ ಹಾಗೂ ನಮ್ಮ ತಾಲೂಕಿಗೆ ಅಪಾರವಾದ ಕೊಡುಗೆ ಕೊಟ್ಟಿದ್ದು, ಹಲವಾರು ಹೋರಾಟಗಳು ಮಾಡಿ ಸಮಾಜ ಸೇವೆ ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ಬಾರಿ ಮತ್ತೊಮ್ಮೆ ಗೆಲ್ಲಿಸುವುದರ ಮುಖಾಂತರ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸೋಣ ಎಂದರು.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಮತಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ದಿನಾಂಕ 3 ಜೂನ್ 2024ರ ಸೋಮವಾರ ನಡೆಯುವ ಒಂದು ಚುನಾವಣೆಯಲ್ಲಿ ವಿಧಾನ ಪರಿಷತ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರ್ತಕ್ಕಂಥ ನೆಚ್ಚಿನ ವೈ.ಎ. ನಾರಾಯಣಸ್ವಾಮಣ್ಣನವರು ನಮ್ಮ ಅಭ್ಯರ್ಥಿಯಾಗಿ ಬಿಜೆಪಿ ಮತ್ತು ಜನತಾದಳದ ಅಭ್ಯರ್ಥಿಯಾಗಿ NDA ಮೈತ್ರಿಕೂಟದ ಪರವಾಗಿ ಸ್ಪರ್ಧಿಸಿದ್ದಾರೆ. ಅವರ ಮೊದಲ ಪ್ರಾಶಸ್ತ್ಯದ ಮತವನ್ನ ಅವರ 1ನೇ ನಂಬರ್ ಗುರುತು ವೈ.ಎ. ನಾರಾಯಣಸ್ವಾಮಿ ಅವರಿಗೆ ಕೊಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಅನೇಕ ಶಾಲೆಗಳಲ್ಲಿ ಶಾಲೆಯ ಕಟ್ಟಡಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ, ಶಾಲೆಯ ಪೀಠೋಪಕರಣಗಳನ್ನು ಕೊಡಿಸ್ಕೊಟ್ಟಿದ್ದಾರೆ ಮತ್ತು ಗ್ರಾಮಗಳಿಗೆ ಕೆಲವು ಕಡೆ ಐಮಾಸ್ ದೀಪವನ್ನು ಅಳವಡಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶಾಲೆಯ ಒಂದು ಕಾಂಪೌಂಡನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅನೇಕ ವಿದ್ಯಾರ್ಥಿಗಳಿಗೆ ತಮ್ಮ ಒಂದು ವೈಯಕ್ತಿಕ ಸಹಾಯವನ್ನು ಕೂಡ ಮಾಡಿರ್ತಕ್ಕಂಥ ಒಬ್ಬ ಕೀರ್ತಿ ನಮ್ಮ ನಾರಾಯಣಸ್ವಾಮಣ್ಣನವರಿಗೆ ಸಲ್ಲುತ್ತೆ. ಅವರು ಇಡೀ ನಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದ 5 ಜಿಲ್ಲೆಗಳಲ್ಲಿ ಅತಿರಿತವಾಗಿ ಪ್ರವಾಸವನ್ನ ಕೈಗೊಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ. 15,000 ಜನರ ಹೆಸರನ್ನ ತಮ್ಮ ಶೈಲಿಯಲ್ಲಿ ಮಾತಾಡುತ್ತಾ ಅವರನ್ನ ಮಾತಾಡಿಸುವ ಒಂದು ವ್ಯಕ್ತಿ ಮತ್ತು ಅನೇಕ ಕಾರ್ಯಕ್ರಮಗಳನ್ನ ಮಾಡಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶ್ರೀನಿವಾಸಪುರದಲ್ಲಿ ಈಗ ಪುಂಗನೂರು ಕ್ರಾಸಲ್ಲಿ ಶನಿಮಾತ್ಮ ದೇವಸ್ಥಾನದ ಕಟ್ಟಡವನ್ನ ತಮ್ಮ ಒಂದು ನೇತೃತ್ವದಲ್ಲಿ ನಿರ್ಮಿಸ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರೆಲ್ಲ ದಲಿತ ಬಡ ಕುಟುಂಬಗಳು, OBC, ರೈತ ವರ್ಗ ಎಲ್ಲರನ್ನೂ ಅಚ್ಚುಮೆಚ್ಚಿನ ರೀತಿಯಲ್ಲಿ ತಮ್ಮ ಸೋದರ ಸಹೋದರರಂತೆ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ವ್ಯಕ್ತಿ. ಶಾಶ್ವತ ನೀರಾವರಿಗೆ ಹೋರಾಡಿರ್ತಕ್ಕಂಥ ವ್ಯಕ್ತಿ. ಅವರು ಅನೇಕ ಕಾರ್ಯಕ್ರಮಗಳನ್ನ ಎತ್ತಿನಹೊಳೆಯ ಒಂದು ಕಾರ್ಯಕ್ರಮದಲ್ಲಿ ಮುತುವರ್ಜಿಯಾಗಿ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನೀರು ತರಲು ಪ್ರಯತ್ನ ಪಡ್ತಾ ಇರ್ತಕ್ಕಂಥ ವ್ಯಕ್ತಿ. ಅವರನ್ನು ಮತ್ತೊಮ್ಮೆ ಮಗದೊಮ್ಮೆ ನಾವು ವಿಧಾನ ಪರಿಷತ್ತಿಗೆ ಕಳಿಸ್ಕೊಡ್ಬೇಕಾಗಿ ನಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಲ್ಲ ಮತಬಾಂಧವರಲ್ಲಿ ನಾವು ರೋಣೂರು ಚಂದ್ರಶೇಖರ್ ಅಂತ ಈ ಒಂದು ಶ್ರೀನಿವಾಸಪುರ ಮಂಡಲದ ಅಧ್ಯಕ್ಷರಾಗಿ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ತಮ್ಮ ಶಿಕ್ಷಕರು ಮರೆಯದೆ ನಮ್ಮ ವೈ.ಎ. ನಾರಾಯಣಸ್ವಾಮಣ್ಣನವರಿಗೆ ಮತವನ್ನು ಕೊಟ್ಟು ಬಿಜೆಪಿ ಮತ್ತು ಜನತಾದಳದ ಅಭ್ಯರ್ಥಿಯಾಗಿಂತ ನಾರಾಯಣಸ್ವಾಮಣ್ಣನವರನ್ನ ಜಯಶೀಲನಾಗಿ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.